ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ಸ್ಲೀವ್ಸ್ ಅಂದ್ರೆ ಟ್ರೆಂಡಿ ಆಗಿರೋಂಥ ಸ್ಲೀವ್ಸ್ನ ಇವತ್ತು ಕಟ್ ಮಾಡೀನಿ. ಹಂಗೆ ಸ್ಟಿಚಿಂಗ್ನು ಆಗೈತಿ. ಇದನ್ನು ಈಸಿಯಾಗಿನ ಸ್ಟಿಚ್ ಮಾಡೋದನ್ನು, ಹಂಗೆ ಕಟಿಂಗ್ ಮಾಡೋದನ್ನು ಫಸ್ಟ್ ಹೇಳ್ಕೊಟ್ಟು ನಿಮ್ಗೆ ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಹಾಗಿದ್ರೆ ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಹೋಗಿ ಲಘು ಲಘು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡು ನಾನು. ಈಗ ನಾನು ನೋಡ್ರಿ ವಿಡಿಯೋನ ಸ್ಟಾರ್ಟ್ ಮಾಡ್ಲಿಕ್ಕತ್ತೀನಿ. ಇಲ್ಲಿ ನಮ್ಗೆ ಕೆಳಗಡೆ ಮೇನ್ ಫ್ಯಾಬ್ರಿಕ್, ಅದ್ರ ಮೇಲೆ ಲೈನಿಂಗ್ ಮತ್ತು ಕ್ಯಾನ್ವಾಸನ್ನು ಯೂಸ್ ಮಾಡ್ಲಿಕ್ಕತ್ತೀನಿ. ಯಾಕಂದ್ರೆ ನಮ್ಗೆ ಪ್ಯಾಟರ್ನ್ ಬೇಕಾಗಿದೆ ಸ್ಲೀವ್ಸಿಗೆ, ಅದಕ್ಕೋಸ್ಕರ ಪ್ಯಾಟರ್ನ ಸ್ಟಿಚ್ ಮಾಡಬೇಕಾದ್ರೆ ಟರ್ನಿಂಗಿಗೆ ಫಿನಿಶಿಂಗ್ ನೀಟಾಗಿ ಕೊಡ್ತದೆ ಕ್ಯಾನ್ವಾಸನ್ನು ಹಾಕ್ಕೊಳ್ಳೋದ್ರಿಂದ. ಸಪೋರ್ಟಿಗೆ ಇರಲಿ ಅಂತ ಹೇಳಿ ಮಿಡ್ಲ್ ಒಳಗೆ ನಾನು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಹಂಗೆ ಕೆಳಗಡೆ ಬೇಡವಾಗಿರುವಂಥ ಬಟ್ಟೆನ ಕಟ್ ಮಾಡಿ ತಕ್ಕೊಳ್ಳೋಣ. ಭಾಳ ಅಂದ್ರೆ ಭಾಳ ಈಸಿನೂ ಅದ, ಹಂಗೆ ಟ್ರೆಂಡಿ ಆಗ್ಯದ. ಸೊ ಒಂದು ರೀತಿನೂ ನೋಡ್ಲಿಕ್ಕೆ ಚಂದ ಅನ್ನಿಸ್ತದೆ. ಈ ಥರ ಯಾರಾದರೂ ನಿಮ್ಗೆ ಮದುವೆ ಬ್ಲೌಸ್ಗಳು ಬಂದವು ಅಂದ್ರೂ ಸ್ಟಿಚ್ ಮಾಡ್ಬೋದು. ನಾನಿಲ್ಲಿ ಫೈವ್ ರುಪೀಸ್ ಕಾಯಿನನ್ನು ತೊಗೊಂಡೀನಿ. ಸೊ ಯಾರ ಹತ್ರ ಆದರೂ ಒಂದು rupee coin, five rupees coin ಇದ್ದೇ ಇರ್ತವೆ. ಬಟ್ ಟೂ ರುಪೀಸ್ ಕಾಯಿನ ಸ್ವಲ್ಪ ದೊಡ್ಡವಾಗ್ತಾವೆ ಸೈಜ್ ಒಳಗೆ ಅಂತ ಹೇಳಿ ಸಣ್ಣದು ಫೈವ್ ರುಪೀಸ್ ಕಾಯಿನನ್ನು ನಾನು ತೊಗೊಂಡೀನಿ. ಮಿಡ್ಲ್ ಪಾರ್ಟ್ ಮಾಡಿಕೊಂಡು ಈ ರೀತಿ ಒಂದು ಮಾರ್ಕನ್ನು ಈಗ ಹಾಕ್ಕೊಂಬಿಡೋಣ. ಅದರಿಂದ ನಿಮ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡಲಿಕ್ಕೆ ಸೆಂಟ್ರ್ ಪಾಯಿಂಟ್ ಸಿಗ್ತದೆ. ಸೊ ಹಾಗಾಗಿ ಸೊ ಇಂಥ ಒಂದು ಯೂಸ್ಫುಲ್ ಟಿಪ್ಸ್ ಬೇಕು ಅಂದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಬಂದು ವೀಡಿಯೋನ ನೋಡ್ಕೊಳ್ರಿ. ಈಗ ಸೆಂಟರ್ ಪಾಯಿಂಟು ಆ ಕಡೆ ಈ ಕಡೆ ಆಗಬಾರ್ದು, ಹೆಚ್ಚು ಕಡಿಮೆ ಆಗಬಾರ್ದು, ನೋಡಿಕೊಂಡು ಸೆಂಟರ್ ಪಾಯಿಂಟ್ಗೆ ಮಾರ್ಕನ್ನು ಹಾಕ್ಕೊಳ್ತೀನಿ. ಈ ಕಡೆ ಬಟ್ಟೆ ಉಳ್ದದ, ಬಟ್ ಎಕ್ಸ್ಟ್ರಾ ಬಟ್ಟೆ ಬೇಕು ನಮ್ಗೆ ಬೇಡವಾಗಿರೋಂಥ ಬಟ್ಟೆನ ಆಮೇಲೆ ಕಟ್ ಮಾಡಿ ತೆಗಿಯೋಣ. ಈಗ ಫೈವ್ ರುಪೀಸ್ ಕಾಯಿನ್ನ ಇಡ್ಲಿಕತ್ತೀನಿ. ಈಗ ನೋಡಿರಿ, ನಾವು ಫೈವ್ ರುಪೀಸ್ ಕಾಯಿನ್ ಭಾಳ ಸಣ್ಣದೂ ಅದ ಸೈಜ್ ಒಳಗೆ, ಹಂಗೆ ನೋಡ್ಲಿಕ್ಕೂ ಚಂದ ಅನ್ನಿಸ್ತದೆ ಅಂತ ಹೇಳಿ ನಾನು ಈ ಕಾಯಿನ್ ಕರೆಕ್ಟಾಗಿ ಕೂಡ್ತದೆ. ಸಣ್ಣ ಸಣ್ಣದಾಗಿ ನಮ್ಗೆ ರೌಂಡ್ ಶೇಪ್ನು ಸಿಗ್ತಾವೆ. ಯಾಕಂದ್ರೆ ಸ್ಲೀವ್ಸ್ಗೆ ಜಾಸ್ತಿ ದೊಡ್ಡದು ಮಾಡಲಿಕ್ಕೆ ಬರೋಂಗಿಲ್ಲ ಈ ಥರ ಮಾರ್ಕ್ನ, ಹಾಗಾಗಿ ಸಣ್ಣದಾಗೂ ಕಾಣಿಸ್ತದೆ. ಈಗ ಒಂದು ಕಡೆ ಮಾರ್ಕೇನು ಮಾಡೀವಿ, ಇನ್ನೊಂದು ಕಡೆ ಒಂದು ಪ್ರೆಸ್ನ ಇಟ್ಟು ಹಿಂಗೆ ನಾವು ಪ್ರೆಸ್ ಮಾಡಿದ್ವಿ ಅಂದರೆ ಅದ ಗುರ್ತ ನಿಮ್ಗೆ ಇನ್ನೊಂದು ಕಡೆ ಸಿಕ್ಬಿಡ್ತದೆ. ಈಗ ನೋಡ್ರಿ, ನಮ್ಗೆ ಮಾರ್ಕಿಂಗ್ ಅಂತೂ ಆಗ್ಯದ. ಈಗ ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ ಎಷ್ಟು ಮಸ್ತ್ ಇದೇ ಥರ ನೀವು ಹಿಂಗೆ ರೆಡಿ ಮಾಡಿಕೊಂಡು ಪಟ್ಟಿಗಳನ್ನ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ನೀವು ಯಾವುದೇ ರೀತಿ ಬರ್ಲಿರಿ ನಿಮ್ಗೆ ಡಿಸೈನ್ಗಳು ಇದು ಅಂತಲ್ಲ. ಈಗ ಬ್ರೈಡಲ್ ಬ್ಲೌಸ್ಗಳನ್ನ ನಿಮ್ಗೆ ಹೊಲಿಲಿಕ್ಕೆ ಕೊಡ್ತಿರ್ತಲ್ಲ, ಈ ಥರ ಪ್ಯಾಟ್ರನ್ ಮಾಡಿ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಸ್ಲೀವ್ಸಿಗೆ ಬೇಕಾದಂಗೆ ಪಟ್ಟಿಗಳನ್ನ ಹಚ್ಬೋದು ನೀವು. ಈಗ ನಾನು ಇದನ್ನು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿಕತ್ತೀನಿ. ಸೊ ಯಾರ್ಯಾರ ಬಿಗಿನರ್ಸ್ ಇದ್ದೀರಿ, ನನಗೆ ಇನ್ನೂ ಬ್ಲೌಸ್ ಹೊಲಿಲಿಕ್ಕೆ ಬರಾಕತ್ತಿಲ್ಲ ಅನ್ನೋರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ವೀಡಿಯೋಸ್ಗಳು ಮಸ್ತ್ ಮಸ್ತ್ ಬರ್ತಾವೆ. ಸೊ ಯಾರೆಲ್ಲ ಹೊಸಬ್ರಿದಿಲ್ಲ ಅಂಥವ್ರಿಗೆ ನನ್ನ ಚಾನಲ್ಲು ಬೆಸ್ಟ್ ಚಾನಲ್ ಅಂತ ನಾ ಹೇಳ್ಬೋದು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಲಿಕ್ಕತ್ತೀರಿ ಅಂತ ತಿಳ್ಕೊಂಡು. ಈಗ ನೋಡಿರಿ, ನಡಕ್ಕೆ ಒಂದೊಂದು ಒಂದು ಸ್ವಲ್ಪ ಹಿಂಗೆ ಕಚ್ ಹೊಡೆದು ಬಿಟ್ವಿ ಅಂದ್ರೆ ಟರ್ನಿಂಗ್ ಒಳಗೆ ಇನ್ನೂ ಮಸ್ತಾಗಿ ಬರ್ತಾವ್ರಿ.
ನಾವು ಕಟ್ಟಿಂಗ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಟೆಕ್ನಿಕ್ಸ್ಗಳಂತ ಗೊತ್ತಿರಬೇಕಾಕೈತಿ. ಈಗ ನೋಡಿ, ನಾನು ಮಿಡ್ಲೊಳಗೆ ಒಂದು ಏನು ನಮ್ಗೆ ಆಸರೆ ಇರಲಿ ಅಂತ ಹೇಳಿ ಒಂದು ಸ್ಟಿಚ್ನ ಹಾಕ್ಕೊಂಡಿದ್ದಲ್ಲ, ಈಗ ನಮ್ಗೆ ಅದು ಬೇಡ, ಈಗ ನಾ ತಕ್ಕೊಂಡ್ಬಿಡ್ತೇನೆ. ಅವಾಗ ಏನಾಗ್ತದಂದ್ರೆ ನಾವು ಫಿನಿಶಿಂಗ್ ಕೊಡಬೇಕಾದ್ರೆ ಒದ್ದಾಡ್ತದೆ ಅಂತ ಹೇಳಿ ಮಿಡ್ಲೊಳಗೆ ಒಂದು ಸ್ಟಿಚ್ನ ಹಾಕ್ಕೊಂಡಿದ್ದೆ. ನಾವು ಹೊಲಿಯೋದು ಅನ್ನೋದಕ್ಕಿಂತ ನಮ್ಗೆ ಟಿಪ್ಸ್ಗಳು ಭಾಳ ಹೆಲ್ಪ್ ಆಗ್ತವೆ, ನಿಮ್ಗೆ ಬೇಗ ಅಂದ್ರೆ ಲಘು ಲಘು ಹೊಲಿಲಿಕ್ಕೆ ಹೆಲ್ಪ್ ಆಗ್ತವೆ. ಅದಕ್ಕೆ ವೀಡಿಯೋಸ್ನ ಕಂಪ್ಲೀಟಾಗಿ ನೋಡ್ಕೊಳ್ರಿ ಅಂತ ಹೇಳೋದು ನಾನು. ಈ ಥರ ಟರ್ನಿಂಗನ್ನು ಮಾಡಿಕೊಂಡು ನಾವು ಶೇಪನ್ನು ಕೊಟ್ಕೊಳ್ಳೋಣ ಇದಕ್ಕೆ. ಈಗ ನಾನು ಮೇನ್ ಫ್ಯಾಬ್ರಿಕ್ ಮೇಲೆನ ಲೈನಿಂಗ್ ಇಟ್ಟು ಅದ ಸೈಜಿಗೆ ಈಗ ಕಟ್ ಮಾಡ್ಕೊಳ್ಳಿಕತ್ತೀನಿ. ಈಗ ತೋಳಿನ ಒಂದು ಉದ್ದ ನೋಡೋಣ, ಹತ್ತು ಸೈಜ್ ಅದ. ಸೊ ಟೆನ್ ಸೈಜ್ ಹೈಟ್ ಅದ ಬ್ಲೌಸಿಂದು. ಈಗ ಈ ಪಟ್ಟಿಯನ್ನು ನಾವು ಅಟ್ಯಾಚ್ ಕೊಟ್ಕೊಳ್ಳೋಣ. ನೋಡ್ರಿ ಎಷ್ಟು ಚಂದಲ್ಲ, ಒಂಥರ ಏನೋ ಡಿಫ್ರೆಂಟ್ ಆಗದ. ಯಾರಾದರೂ ನಿಮ್ಗೆ ಮದ್ವೆ ಬ್ಲೌಸ್ ಹೊಲಿಲಿಕ್ಕೆ ಕೊಡ್ಲಿಕ್ಕೆ ಬಂದಾರಂದ್ರೆ ರೇಷ್ಮೆ ಬ್ಲೌಸಿಗೆ ಹೊಲಿಬೋದು ನೋಡ್ರಿ, ಟ್ರೈ ಮಾಡಿರಿ. ಹಂಗೆ ನನ್ನ ಒಂದು ವೀಡಿಯೋ ಒಳಗೆ ನಿಮ್ಗೆ ಫಾಸ್ಟಾಗಿ ಇದ್ರೂ ಅದನ್ನು ನೀವು ಬೇಸಿಕ್ಕಿಂದನ ಕಲಿಬೇಕು. ಹಂಗೆ ನಾನು ನಿಮ್ಗೆ ಟಿಪ್ಸ್ಗಳನ್ನು ಕೊಟ್ಟಿರ್ತೇನೆ, ಆ ಒಂದು ಟಿಪ್ಸ್ಗಳು ನಿಮ್ಗೆ ಹೆಲ್ಪ್ ಆಗ್ತವೆ. ಹಂಗೆ ನೀವು ನೀವು ಪ್ಯಾಟ್ರನ್ಗಳನ್ನು ನೀವು ಈ ಒಂದು ವಿಡಿಯೋ ಒಳಗೆ ಕಲ್ಕೋಬೋದು. ಈಗ ನಮ್ಗೆ ಎಲ್ಲೂ ಹೆಚ್ಚು ಕಡಿಮೆ ಬರಬಾರ್ದು, ಹಂಗೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಉಳಿದಿರುವಂಥ ಬಟ್ಟೆನ ಮಿಡ್ಲೊಳಗೆ ಒಂದು ಖರ್ಚನ್ನ ಹಾಕ್ಕೊಂಡ್ವಿ ಅಂದ್ರೆ ರೆಡಿ ಆಯಿತು. ಈಗ ಈಗ ನೋಡಿರಿ, ಇಲ್ಲಿ ನಮ್ಗೆ ಬಾರ್ಡ್ರ್ ಇತ್ತಲ್ಲ, ಅದನ್ನು ಸ್ವಲ್ಪ ನಾವು ಹೊಸದಾಗಿ ಲುಕ್ಕನ್ನು ಕೊಡೋಣ ಅಂತ ಹೇಳಿ ಅಷ್ಟೆ. ಹೊಸ ಲುಕ್ ಬ್ರೈಡಲ್ ಲುಕ್ ಕೊಡ್ತದೆ, ಇವತ್ತು ಟ್ರೆಂಡಿ ಆಗಿರ್ ಇರ್ತದೆ. ಈಗ ಹಿಂಗೆ ನೀವು ಫೋಲ್ಡ್ ಮಾಡ್ಕೊಂಡು ಸ್ಟಿಚಿಂಗ್ನು ಮಾಡ್ಬೋದು, ಆದರೆ ನಾನು ಈ ರೀತಿ ಮಾಡಲಿಲ್ಲ. ಇದನ್ನು ಹಿಂಗಿಟ್ಟು ಸೆಂಟ್ರ್ ಪಾಯಿಂಟಿಗೆ ಉಲ್ಟಾ ಮಾಡಿಟ್ಕೊಂಡು ಇದನ್ನು ಮುಂದೆ ತೊಗೊಂಡು ಬಂದೆ ಅಷ್ಟೇ. ಸೊ ನನ್ನ ಒಂದು ಎಲ್ಲ ವೀಡಿಯೋಗೂ ಭಾಳ ಸಪೋರ್ಟ್ನು ಮಾಡ್ಲಿಕ್ಕತ್ತೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನನಗೆ ಕರ್ನ ಭಾಳ ಖುಷಿ ಆಗ್ಯದ. ಹಿಂಗೆ ಸಪೋರ್ಟ್ನ ಮಾಡ್ತಾರೆ, ಎಲ್ಲ ವೀಡಿಯೋಸ್ನ ನೋಡ್ತಾರೆ, ಹಂಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಈಗ ಒಂದು ಎರಡೂವರೆ ಇಂಚು ಎರಡೂವರೆ ಇಂಚು ಇಟ್ಟು ನಾವು ಒಂದಿಷ್ಟು ಮಾರ್ಕನ್ನು ಹಾಕ್ಕೊಂಡು ಇಲ್ಲಿ ಆರು ಪೋಟ್ಲಿಗಳನ್ನ ನಾನಿಲ್ಲಿ ಹಾಕೊಳ್ಳಿಕತ್ತೀನಿ. ಓಕೆ, ಇಲ್ಲಿ ಸ್ವಲ್ಪ ಕಡಿಮೆ ಉಳಿತು ಬಟ್ಟೆ ಅಂತ ಹೇಳಿ ಒಂದೂವರೆ ಇಂಚಿಗೆ ತೊಗೊಂಡಿನಿ. ಇನ್ನು ಉಳ್ಕಿದ್ವೆಲ್ಲ ಎರಡೂವರೆ inch, two and half inches ಇದಾವೆ. ನಮ್ಮ ಹತ್ರ ಎಷ್ಟೋ ಪ್ಯಾಟರ್ನ್ ಇದ್ರೂ ನಡೆಯಂಗಿಲ್ಲ ಟೈಲರ್ ಹತ್ರ, ಮತ್ತು ನಮ್ಗೆ ಹೊಸದಾಗಿರೋ ಪ್ಯಾಟರ್ನ್ ಬೇಕಂತಾರೆ. ಸೊ ಅಂಥವ್ರು ಟ್ರೈ ಮಾಡ್ಬೋದು. ಈ ಒಂದು ಬ್ಲೌಸನ್ನು ನೋಡಿಕೊಂಡು ನೀವು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಹಂಗೆ ಈ ಒಂದು ವಿಡಿಯೋ ನೋಡಿದ ಮೇಲೆ ನೀವು ಲೈಕ್ ಮಾಡ್ತೀರಿ ಅಂತ ತಿಳ್ಕೊಂಡಿನಿ. ಹೆಚ್ಚು ಹೆಚ್ಚು ಜನ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ, ಅವರು ಮನೆಯೊಳಗೆ ಹೊಲ್ಕೊಳ್ಳಿಕ್ಕೆ ಹೆಲ್ಪ್ ಆಗ್ತದೆ. ಈಗ ನಾನು ಪೋಟ್ಲಿಗಳನ್ನ ಕೊಟ್ಟು ರೆಡಿ ಮಾಡಿದ್ದೀನಿ. ಸ್ಲೀವ್ಸ್ನ ಮಸ್ತಾಗಿ ಡಿಸೈನ್ ಬಂತು ನೋಡಿರಿ. ಉಳಿದಿರುವಂಥ ಬಟ್ಟೆನ ತಗೊಂಬಿಡೋಣ, ಅದು ನಮ್ಗೆ ಅವಶ್ಯಕತೆ ಇಲ್ಲಲ್ಲ. ಅವಾಗಿಂದ ಅವಾಗ ನೀಟ್ ಮಾಡ್ಕೊಳ್ಬೇಕಾಕೈತಿ ಬ್ಲೌಸ್ನ. ನೀವು ಏನೇ ಹೊಲಿರಿ, ಫಸ್ಟ್ ಒಂದು ಕೆಲಸ ಮುಗಿದ್ಕೊಳ್ಳಿ ಅದನ್ನ ನೀಟಾಗಿ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕಾಗ್ತದೆ.
ಈ ಪಟ್ಟಿನ ಆಗಲೇ ರೆಡಿ ಮಾಡಿದ್ದು ತೋರಿಸೆ ನಿಮ್ಗೆ. ಈಗ ಇಲ್ಲಿ ಹಿಂಗೆ ಫೋಲ್ಡ್ ಮಾಡ್ಕೊಂಡ್ವಿ ಅಂದ್ರೆ ಫಿನಿಶಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತದೆ ಬ್ಲೌಸ್ ಒಳಗೆ. ಬ್ಲೌಸ್ ಒಂದ ಅಂತಲ್ಲ, ಏನೇ ನಾವು ಸ್ಟಿಚ್ ಮಾಡಲಿ ಅದಕ್ಕೆ ಫಿನಿಶಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಈಗ ಈ ಒಂದು ಬಾರ್ಡ್ರ್ ಕೆಳಗನ ಇದನ್ನ ಕೊಟ್ವಿ ಅಂದ್ರೆ ಇದು ನೋಡಲಿಕ್ಕೂ ನಿಮ್ಗೆ ಮಸ್ತ್ ಅನಿಸ್ತದೆ. ಹಂಗೆ ನ್ಯೂ ಟ್ರೆಂಡಿ ಬ್ಲೌಸ್ನು ಕೂಡ ರೆಡಿ ಆಯಿತು ಇವತ್ತು. ನೋಡಿರಿ, ನೀವು ಎಷ್ಟೆಲ್ಲ ಡಿಸೈನನ್ನು ಮಾಡ್ಕೊಂಡಿದ್ದೀರಿ, ಬಟ್ ಈ ಒಂದು ಡಿಸೈನನ್ನು ಟ್ರೈ ಮಾಡಿಲ್ಲ ಅಂದ್ರೆ ಲಘು ಹೋಗಿ ಟ್ರೈ ಮಾಡ್ಕೊಳ್ರಿ. ನೆಕ್ಸ್ಟ್ ಯಾವುದಾದ್ರೂ ನಿಮ್ಗೆ ಬ್ರೈಡಲ್ ಬ್ಲೌಸ್ನ ಕೊಟ್ಟಾರ ಅಂತಂದ್ರೆ ಹಿಂಗೆ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಇಷ್ಟನೂ ಪಡ್ತಾರೆ. ಈಗ ನೋಡಿರಿ, ನಮ್ಗೆ ಎರಡೂ ಸ್ಲೀವ್ಸ್ನ ನಾನು ರೆಡಿ ಮಾಡಿಕೊಂಡು ಸಮವಾಗಿಟ್ಟು ಬೇಡವಾಗಿರುವಂಥ ಬಟ್ಟೆನ ಪದೇ ಪದೇ ಹೇಳಲಿಕ್ಕತ್ತಿರ್ತೀನಿ ನಾನು ನಿಮ್ಗೆ. ಪ್ರತಿ ಸಲನೂ ನೀಟ್ ಮಾಡ್ತಾನೆ ಹೋಗಬೇಕು ಒಂದು ಬಟ್ಟೆನ ಸ್ಟಿಚ್ ಮಾಡುವಾಗ. ಎಸ್, ಇವಾಗ ಫ್ರಂಟು ಬ್ಯಾಕು ನಾವು ಶೇಪನ್ನು ತಕ್ಕೊಳ್ಳೋಣ. ಸೊ ಯಾರೆಲ್ಲ ಇನ್ನೂ ಬಂದವರು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ, ಮಾಡ್ಕೊಳ್ರಿ ಬೇಗ ಬೇಗ. ಇಂಥ ಒಂದು ವೀಡಿಯೋಸು ನಿಮಗೋಸ್ಕರ ಬರ್ತಾ ಇರ್ತಾವೆ. ಇನ್ನು ಈಗ ನಾನು ಫ್ರಂಟ್ ಸೈಡಿಂದ ಇಲ್ಲಿ ಕಾಣಿಸ್ಲಿಕ್ಕತ್ತದ, ಇದಕ್ಕೆ ಹೆಂಗೆ ಫ್ರಂಟ್ ಸೈಡಿಂದ ಕೂಡಿಸೋದು ಈಗ ನೋಡಿರಿ. ಫ್ರಂಟ್ ಸೈಡಿನ ಭಾಗಕ್ಕೆ ಮುಂದಿನ ಒಂದು ಭಾಗಕ್ಕೆ ಮುಂದಿನ ಸೈಡನ್ನು ಕೂಡಿಸಿದ್ವಿ ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ. ಇದು ಕೂಡ ನಿಮ್ಗೆ ಇವತ್ತು ಕ್ಲಿಯರ್ ಆಯಿತು. ಎಷ್ಟೋ ಇಂಥ ಟಿಪ್ಸ್ಗಳು ನನ್ನ ಒಂದು ವೀಡಿಯೋ ಒಳಗೆ ನಿಮ್ಗೆ ಸಿಗ್ತಾವೆ ನೋಡಿರಿ. ಎಷ್ಟು ಮಸ್ತಾಗಿರೋಂಥ ಟ್ರೆಂಡಿ ಸೂಪರ್ ಆಗಿರೋ ಬ್ಲೌಸ್ ರೆಡಿ ಆಯಿತು. ಖರೇನ ಭಾಳ ಅಂದ್ರೆ ಭಾಳ ಡೀಸೆಂಟ್ ಲುಕ್ ಅದ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಇನ್ನೊಂದು ಡಿಸೈನನ್ನು ತೊಗೊಂಡು ಬರ್ತೀನಿ.